ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಗಾರ್ಡನಲ್ಲಿ ಯಾವ್ಯಾವ ದಾಸವಾಳ ಹೂವು ಅರಳಿದೆ ಮತ್ತು ನಾನು ಯಾವ ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಈ ಡೇರೆ ಹೂವು ಇವತ್ತು ಒಂದೇ ದಿನದಲ್ಲಿ ಮೂರು ಅರಳಿದೆ ನೋಡಿ. ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲನೂ ಸಹ ಬಿಡ್ತಿದೆ ಈ ಡೇರೆ ಗಿಡದಲ್ಲಿ. ಅಂದರೆ ನನಗೆ ಇದನ್ನು ವೀವರ್ಸ್ ತಂದುಕೊಟ್ಟಿದ್ದು. ಅಂದರೆ ಚೆನ್ನಾಗಿ ಬಂದಿದೆ, ಗಿಡನೂ ಬಂದಿದೆ, ಚೆನ್ನಾಗಿ ಹೂವು ಸಹ ಬಿಟ್ಟಿದೆ ನೋಡಿ. ಮೂರು ಹೂವು ಹಾರ್ವೆಸ್ಟ್ ಮಾಡಿದ್ದೀನಿ ಇವತ್ತು. ಇನ್ನು ಈ ಸೈಡು ಅಂದರೆ ದಾಸವಾಳ ಸ್ವಲ್ಪ ಲೈನಲ್ಲಿ ಇಟ್ಟಿದ್ದೀನಿ. ಅಂದರೆ ಅಲ್ಲಿ ಜಾಗ ಆಗಿಲ್ಲ ಅಂತ ಬೇರೆ ಕಡೆ ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲೆಲ್ಲಿ ಇಟ್ಟಿದ್ದೀನಿ ಅಷ್ಟೇ ದಾಸವಾಳ ಗಿಡಗಳನ್ನ. ಈ ಲೈನಲ್ಲಿ ನೋಡಿ ಇಷ್ಟು ಹೂವು ಅರಳಿದೆ. ಅಂದರೆ ನಾನು ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ, ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಹೂಗಳೆಲ್ಲ ಅರಳಿದೆ ಅಂತ. ಅದರಲ್ಲೂ ಡಬಲ್ ಪೆಟಲು ಮತ್ತು ಸಿಂಗಲ್ ಪೆಟಲು. ನೋಡಿ, ಇದು ಡಬಲ್ ಪೆಟಲು ಪಿಂಕು ತುಂಬ ಚೆನ್ನಾಗಿದೆ. ಇದು ಒಂದು ಬೊಗಸೆಯಷ್ಟಾಗಲ ಬಿಡುತ್ತೆ ಹೂವು ಅದು. ಅಂದರೆ ಇವತ್ತು ಸ್ವಲ್ಪ ಹೂವೆಲ್ಲ ಪೂಜೆಗೆ ಹಾರ್ವೆಸ್ಟ್ ಮಾಡಿ ಮತ್ತು ಸ್ವಲ್ಪ ಕೆಲಸನೂ ಇದೆ. ನೋಡಿ ಎಷ್ಟು ಹೂ ಸಿಗ್ತಿದೆ ಅಂತ. ಅದರಲ್ಲೂ ಡಬಲ್ ಪೇಟಲು ಪಿಂಕ್ ಇದೆಯಲ್ಲ, ಅದಂತೂ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಇದು ಕಟಿಂಗಿಂದ ಬಂದಿದ್ದು. ನಮ್ಮ ಫ್ರೆಂಡ್ ಮನೆಯಿಂದ ನಾನು ಕಟಿಂಗ್ ತೊಗೊಬಂದು ಹಾಕಿದ್ದೆ ಅದನ್ನು. ಅದು ಚೆನ್ನಾಗೆ ಕಟಿಂಗಿಂದ ಬಂದು ನೋಡಿ. ಕೆಲವ್ರು ಹೇಳ್ತೀರಾ ಹೈಬ್ರಿಡ್ಡು ಬರೋದಿಲ್ಲ ಅಂತೀರಾ, ಅದು ಹೈಬ್ರಿಡ್ಡೇ, ನಾಟಿ ಅಲ್ಲ ಅದು. ಆದ್ರೂ ಕಟಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಅದು ಎಷ್ಟು ಸುಮಾರು ಕಟಿಂಗ್ ಇಟ್ಟಿದೆ, ಅದೆಲ್ಲ ಹೋಗಿ ಒಂದು ಗಿಡ ಆದರೂ ಬಂದರೂ ಸಾಕು ನಮಗೆ. ಹಾಗಾಗಿ ನಾನು ಅದು ಒಂದು ಗಿಡ ಬಂತು, ಅದು ಚೆನ್ನಾಗಿ ಇವಾಗ ಹೂವೆಲ್ಲ ಬಿಡ್ತಿದೆ. ಇನ್ನು ಇದು ಪಿಂಕು ಕೇಳಂಗೆ ಇಲ್ಲ, ಅದು ಡಬಲ್ ಪೆಟಲು, ಅಷ್ಟು ಚೆನ್ನಾಗಿ ಹೂವನ್ನು ಸಹ ಬಿಡುತ್ತೆ ಅದು. ಇದು ಫಸ್ಟ್ಗೆ ಸೊಪ್ಪಿನ ಬೀಜ ಎಲ್ಲ ಹಾಕಿದ್ದೆ, ಅದು ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡಿ ಆಯಿತು. ಇವಾಗ ಮತ್ತೆ ಸೊಪ್ಪೆಲ್ಲ ಹಾಕೋದಕ್ಕೆ ಅಂತ ಪಾಟ್ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಫಸ್ಟ್ಗೆ ನಾನು ಇದಕ್ಕೆ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ನಾನು ಸೊಪ್ಪಿನ ಬೀಜ ಹಾಕಿದ್ದೆ. ಅದ್ರದ್ದು ವೀಡಿಯೋನೂ ಸಹ ನಾನು ಹಾಕಿದ್ದೀನಿ. ಇವಾಗ ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಹಂಗಾಗಿ ನೋಡಿ, ಅದರಲ್ಲಿ ಇವಾಗ ನಾವು ಗಾರ್ಡನ್ ವೇಸ್ಟ್ ತುಂಬಿಸಿಕ್ಕಿರ್ತೀವ, ನಮಗೆ ಸೊಪ್ಪು ಸಿಕ್ಕಿದಂಗೆ ಆಗುತ್ತಾ, ಅದರಿಂದ ನಮಗೆ ಗೊಬ್ಬರನೂ ಸಿಗುತ್ತೆ. ಹಾಗಾಗಿ ನಾನು ಇದೇ ಥರನೇ ಮಾಡೋದು ಯಾವಾಗ್ಲೂ. ನೀವು ಗೊಬ್ಬರ ಮಾಡೋರು ಸ್ವಲ್ಪ ನಮಗೆ ಟೈಮ್ ಹಿಡಿಯುತ್ತೆ, ಗೊಬ್ಬರ ಮಾಡೋಕ್ಕೆಲ್ಲ ಕಾಯೋಕ್ಕಾಗೋದಿಲ್ಲ ಅನ್ನೋ ಅಂಥವ್ರು ಈ ಥರ ಮಾಡ್ಕೊಳ್ಳಿ. ಈಸಿಯಾಗಿ ಗೊಬ್ಬರನೂ ಮಾಡ್ಕೋಬೋದು, ಮತ್ತು ನಾವು ಅದರಿಂದ ಸೊಪ್ಪು ಎಲ್ಲ ತರಕಾರಿ ಎಲ್ಲನೂ ಸಹ ಬೆಳ್ಕೊಬೋದು. ನಮಗೆ ಸೊಪ್ಪು ತರಕಾರಿ ಸಿಕ್ದಂಗೂ ಆಗುತ್ತೆ, ಮತ್ತು ನಮಗೆ ಗೊಬ್ಬರನೂ ಸಿಕ್ದಂಗೆ ಆಗುತ್ತೆ. ನೋಡಿ, ಅದೆಲ್ಲ ಚೆನ್ನಾಗೇ ಕೊಳ್ತು ಗೊಬ್ಬರ ಆಗಿದೆ. ಇನ್ನು ಅದು ಸ್ವಲ್ಪ ದಪ್ಪ ದಪ್ಪನಾಗಿರೋದನ್ನೆಲ್ಲ ಮತ್ತೆ ಇವಾಗ ನಾನು ಗಾರ್ಡನ್ ವೇಸ್ಟ್ ತುಂಬ್ತೀನಲ್ಲ, ಅದರೊಳಗಡೆನೇ ಹಾಕ್ತೀನಿ. ಹಾಕ್ಬಿಟ್ಟು ಮತ್ತೆ ಈಗ ಅದನ್ನು ಸಹ ಚೆನ್ನಾಗೇ ಗೊಬ್ಬರ ಆಗುತ್ತೆ. ನಾವು ಈ ಥರ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸೋದ್ರಿಂದ ನಮಗೆ ಗೊಬ್ಬರನೂ ಸಿಗುತ್ತೆ, ಮತ್ತು ಪಾಟು ಹೆವಿ ಆಗೋದಿಲ್ಲ ಎತ್ತುವಾಗ. ಇವಾಗ ನಾವು ಒಬ್ಬೊಬ್ಬರೇ ಪಾಟೆಲ್ಲ ಎತ್ತುತ್ತೀವಿ, ಅದೇ ಬರೀ ಮಣ್ಣೆಲ್ಲ ತುಂಬಿಸ್ಬಿಟ್ಟು ಇಡ್ತು ಅಂದರೆ ನಮಗೆ ಪಾಟ್ ಎತ್ತಕ್ಕಾಗೋದಿಲ್ಲ, ತುಂಬ ಭಾರ ಇರುತ್ತೆ. ಅದೇ ನಾವು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣಾಕಿ ಪಾಟ್ ರೆಡಿ ಮಾಡಿತು ಅಂದರೆ ನಮಗೆ ವೆಯ್ಟು ಇರೋದಿಲ್ಲ, ಆರಾಮಾಗಿ ಎತ್ತಬೋದು. ಮತ್ತು ಅದ್ರಲ್ಲಿ ಚೆನ್ನಾಗೆ ಕೊಳ್ತು ಗೊಬ್ಬರನೂ ರೆಡಿ ಆಗುತ್ತೆ, ಮತ್ತು ನಮಗೆ ಸೊಪ್ಪು ತರಕಾರಿ ಇಂಥದ್ದೆಲ್ಲ ಸಿಗುತ್ತೆ. ನೀವು ಏನೇ ಒಂದು ರೀಪಾಟ್ ಮಾಡಬೇಕಾದ್ರೂ ಅಷ್ಟೇ ಇದೇ ಥರನೇ ಮಾಡ್ಕೊಳ್ಳಿ. ಫಸ್ಟು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಆಮೇಲೆ ಒಂದು ವಾರ ಬಿಟ್ಬಿಡಿ, ಅದು ಸ್ವಲ್ಪ ಕೊಳೆಯುತ್ತೆ, ಕೊಳ್ತು ಚೆನ್ನಾಗಿ ಗೊಬ್ಬರ ಆಗಿರುತ್ತೆ. ಮತ್ತು ಅದ್ರ ಮೇಲೆ ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ನೀವು ಇಲ್ಲ ಸೊಪ್ಪು ತರಕಾರಿ ಬೀಜನೋ ಇಲ್ಲ ಹೂವು ಗಿಡನೋ ಏನಾದರೂ ಸಹ ಇಡ್ಬೋದು. ನಾನು ಯಾವಾಗಲೂ ಇದೇ ರೀತಿಯೇ ಮಾಡೋದು. ಬರೀ ಪಾಟ್ಗೆ ಮಣ್ಣಂತೂ ತುಂಬಿ ನಾನು ಇಡೋದಿಲ್ಲ. ಗಾರ್ಡನ್ ವೇಸ್ಟ್ ತುಂಬಿಸಿಲ್ಲ ಅಂದರೆ ನನಗೇನೋ ಸಮಾಧಾನನೇ ಆಗೋದಿಲ್ಲ.
ನೋಡಿ, ಇವಾಗ ಇದಕ್ಕೂ ಅಷ್ಟೇ, ಮೊನ್ನೆ ಗಾರ್ಡನ್ ಕ್ಲೀನ್ ಮಾಡಿದ್ದು ಎಲ್ಲ ಇತ್ತು, ಅದು ಒಂದು ಡ್ರಮ್ ತುಂಬಿಸಿಟ್ಟಿದ್ದೀನಿ, ಅದು ಫುಲ್ ಆಗಿಬಿಟ್ಟಿದೆ. ನಾನು ಗಾರ್ಡನ್ ವೇಸ್ಟ್ ತುಂಬಿಸೋಕ್ಕೆ ಅಂತಲೇ ಒಂದು ಡ್ರಮ್ಮಲ್ಲಿ ಇಟ್ಟಿದ್ದೀನಿ, ಆ ಡ್ರಮ್ ಫುಲ್ ಆಗಿದೆ. ಇವಾಗ ಅದನ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ತೀನಿ. ನೋಡಿ, ಇನ್ನು ಟೊಮೊಟೊ ಗಿಡ, ಅದ್ರಲ್ಲಿ ಟೊಮೊಟೊ ಕಾಯೆಲ್ಲ ಹಣ್ಣೆಲ್ಲ ಮುಗ್ದು ನಾವು ಹಾರ್ವೆಸ್ಟ್ ಎಲ್ಲ ಮಾಡಾದಮೇಲೆ ಅದು ಟೊಮೊಟೊ ಗಿಡನೂ ತೆಗೆದಿಟ್ಟಿದ್ದೆ, ಅದನ್ನು ಸಹ ಹಾಕ್ತಾಯಿದ್ದೀನಿ. ನೋಡಿ, ಆ ಟೊಮೊಟೊ ಗಿಡದ್ದು ಮತ್ತು ಇದು ಗಾರ್ಡನ್ನಲ್ಲಿ ಈ ಹಣ್ಣೆಲೆ ಆಗಿ ಎಲ್ಲ ಉದುರಿರುತ್ತಲ್ಲ ಅದು ಎಲ್ಲನೂ ಈ ಥರ ಮಾಡೋದ್ರಿಂದ ನಮಗೆ 2 in 1 ಆಗಿಯೂ ಸಹ ಆಗುತ್ತೆ. ಗೊಬ್ಬರನೂ ಸಿಗುತ್ತೆ ನಮಗೆ, ಮತ್ತು ಇನ್ನು ಸೊಪ್ಪು ತರಕಾರಿ ಎಲ್ಲನೂ ಸಹ ಸಿಗುತ್ತೆ. ಕೆಲವ್ರಿಗೆ ಕಾಂಪೋಸ್ಟಿಗೆ ಹಾಕಿ ಕಾಯೋಷ್ಟು ನಮಗೆ ಟೈಮ್ ಇಲ್ಲ ಅನ್ನೋ ಅಂಥವ್ರು ಈ ಥರ ಮಾಡ್ಕೊಳ್ಳಿ. ನಿಮಗೆ ಕಾಂಪೋಸ್ಟು ರೆಡಿ ಆದಂಗೆ ಆಗುತ್ತೆ, ನಿಮಗೆ ಮತ್ತೆ ಹೂವು ಇಂಥದ್ದು ತರಕಾರಿ ಎಲ್ಲನೂ ಸಹ ಸಿಕ್ದಂಗೆ ಆಗುತ್ತೆ. ನೋಡಿ, ಅದು ಟೊಮೊಟೊ ಗಿಡ ಉದ್ದ ಉದ್ದ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ. ಈ ಥರ ಕಟ್ ಮಾಡಿ ಹಾಕ್ತು ಅಂದರೆ ನಿಮಗೆ ಬೇಗನೆ ಗೊಬ್ಬರ ರೆಡಿಯಾಗುತ್ತೆ. ಇಲ್ಲ ಮತ್ತು ಅದೇ ಥರ ಉದ್ದ ಉದ್ದ ಎಲ್ಲ ಹಾಕ್ತು ಅಂದರೆ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದು ಕೊಳೆಯೋದಕ್ಕೆ. ವಾಯ್ಸ್ ಕೊಡಬೇಕಾದ್ರೆ ಇಲ್ಲಿ ನಮ್ಮ ಮನೆ ಹತ್ರ ತುಂಬ ಸೌಂಡು, ಏನು ಅನ್ಕೋಬೇಡಿ. ನೋಡಿ, ಇವಾಗ ಅದನ್ನೆಲ್ಲ ನಾನು ಕಟ್ ಮಾಡ್ತಾ ಇದ್ದೀನಿ. ಒಂದು ಚಾಕುಲಿ ಎಲ್ಲ ಈ ಥರ ಕಟ್ ಮಾಡಿಬಿಟ್ಟು ಅದ್ರಲ್ಲಿ ಹಾಕ್ತು ಅಂದರೆ ಬೇಗನೆ ಕೊಳ್ತು ಗೊಬ್ಬರನೂ ಸಹ ರೆಡಿಯಾಗುತ್ತೆ. ಈ ಥರ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಇಡೋದ್ರಿಂದ ಪಾಟು ಭಾರ ಇರೋದಿಲ್ಲ, ತುಂಬ ವೆಯ್ಟ್ ಕಮ್ಮಿ ಇರುತ್ತೆ. ಆವಾಗ ನಮ್ಗೆ ಎತ್ತೋದಕ್ಕೂ ಸಹ ಈಸಿ ಆಗುತ್ತೆ, ಮತ್ತು ಗೊಬ್ಬರನೂ ಸಹ ರೆಡಿ ಆಗುತ್ತೆ. ನಾನು ಯಾವಾಗಲೂ ಇದೇ ಥರನೇ ಮಾಡೋದು, ಯಾಕೆಂದರೆ ಜಾಸ್ತಿ ಬರೀ ಮಣ್ಣೆಲ್ಲ ತುಂಬಿಸ್ಬಿಟ್ಟು ಇಟ್ಟಾಗ ನನಗೆ ಎತ್ತಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ನಿಮಗೆ ಈಸಿನೂ ಸಹ ಆಗುತ್ತೆ. ಈಗ ನಾವು ಒಬ್ಬೊಬ್ಬರೇ ಇರ್ತೀವಿ, ನಾವು ಒಬ್ಬೊಬ್ಬರೇ ಎಲ್ಲ ಕೆಲಸನೂ ಮಾಡ್ಕೋಬೇಕು. ಅಂಥ ಸಮಯದಲ್ಲಿ ಇವಾಗ ದೊಡ್ಡ ದೊಡ್ಡ ಪಾಟೆಲ್ಲ ಎತ್ತಕ್ಕಾಗೋದಿಲ್ಲ ನಮ್ಮ ಕೈಯಲ್ಲಿ. ಅಂಥ ಟೈಮಲ್ಲಿ ನಾವು ಈ ಥರ ಎಲ್ಲ ಮಾಡ್ತು ಅಂದರೆ ನಮಗೆ ಈಸಿ ಆಗುತ್ತೆ, ಪಾಟನ್ನು ಸಹ ಎತ್ತಬೋದು, ನಮಗೆ ಗೊಬ್ಬರನೂ ಸಹ ಸಿಗುತ್ತೆ. ಹಾಗಾಗಿ ನಾನು ಇದೇ ಥರನೇ ಮಾಡೋದು. ಪಾಟಲ್ಲಿ ನಾನು ಸೊಪ್ಪಿನ ಬೀಜ ಚೆಲ್ಲಿದ್ದೆ, ಅದು ಸೊಪ್ಪೆಲ್ಲನೂ ಹಾರ್ವೆಸ್ಟ್ ಮಾಡಿದ್ದಾಯಿತು. ಇವಾಗ ಮತ್ತೆ ನಾನು ಅದಕ್ಕೆ ಸೊಪ್ಪು ಹಾಕೋಣ ಅಂದ್ಬಿಟ್ಟು ಇದು ಪಾಟೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸೊಪ್ಪೆಲ್ಲ ಖಾಲಿ ಆಗಿಬಿಟ್ಟಿದೆ, ಇವಾಗ ನಮಗೂ ಸೊಪ್ಪು ಬೇಕಲ್ಲ ಅಂತ ಅಂದ್ಬಿಟ್ಟು ಇವಾಗ ಈ ಥರ ಮಾಡ್ತಾ ಇದ್ದೀನಿ. ಇದು ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ನಾನು ಒಂದು ವಾರ ಇಡ್ತು ಅಂದರೆ ಅದು ಸ್ವಲ್ಪ ಕೊಳ್ತಿರುತ್ತೆ. ಆಮೇಲೆ ನಾವು ಮತ್ತೆ ತಿರ್ಗಾ ಅದ್ರ ಮೇಲೆ ಸ್ವಲ್ಪ ಮಣ್ಣೆಲ್ಲ ಹಾಕ್ಬಿಟ್ಟು ನಾವು ಸೊಪ್ಪಿನ ಬೀಜ ಏನಾದರೂ ಹಾಕೋಬೋದು. ಯಾಕೆ ಮತ್ತೆ ಅದ್ರ ಮೇಲೆ ಮಣ್ಣು ಹಾಕಬೇಕು ಅಂದರೆ ಈ ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿರ್ತೀವಲ್ಲ, ಅದೆಲ್ಲ ಸ್ವಲ್ಪ ಕೊಳ್ತು ಕೆಳಗಡೆ ಹೋಗಿರುತ್ತೆ. ಅದನ್ನ ಇನ್ನೂ ಒಂದು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ನಾವು ಅದ್ರ ಮೇಲೆ ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕ್ತು ಅಂದರೆ ಅದು ಚೆನ್ನಾಗಿ ನಾವು ಮತ್ತೆ ಏನಾದರೂ ಬೀಜನೂ ಸಹ ಇಡ್ಬೋದು. ನೋಡಿ, ಇವಾಗ ಅದು ಒಂದು ಪಾಟು ರೆಡಿ ಆಯಿತು. ಇವಾಗ ಇದು ಇನ್ನೊಂದು ಬೇಷನ್ಗೆ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಒಂದು 4 ಬೇಷನ್ ಇದೆ ನನಗೆ ಸೊಪ್ಪು ಹಾಕೋಕ್ಕೆ ಅಂತಲೇ ನಾನು ಒಂದು 4 ಬೇಷನ್ನ ಇಟ್ಟಿದ್ದೀನಿ. ಯಾಕೆಂದರೆ ಬೇಷನ್ನೇ ಯಾಕೆ ಬೇಕು ಅಂದರೆ ಅಗಲವಾಗಿರುತ್ತಲ್ಲ ಸೊಪ್ಪೆಲ್ಲ ಬೆಳೆಯೋದಕ್ಕೆ ಈ ಥರ ಇದ್ರೇ ಚೆಂದ. ಅಂದರೆ ಪಾಟಲ್ಲೆಲ್ಲ ಅಷ್ಟೊಂದು ಚೆನ್ನಾಗೇ ಬರಲ್ಲ, ಬರುತ್ತೆ ಬರಲ್ಲ ಅಂತ ಏನಿಲ್ಲ, ಅಂದರೆ ಜಾಸ್ತಿ ಎಲ್ಲ ಬರೋದಿಲ್ಲ. ಹಂಗಾಗಿ ನಾನು ಇದೇ ಥರ ಸೊಪ್ಪಿಗೆ ಅಂತಲೇ ನಾನು ಒಂದು 4 ಬೇಷನ್ ಇಟ್ಟಿದ್ದೀನಿ.
ಕೆಲವರು ನಮಗೆ ಬೇಷನ್ನೆಲ್ಲ ಇಡೋಕ್ಕಾಗೋದಿಲ್ಲ ಅನ್ನೋ ಅಂಥವ್ರು ಈ ದಾಸವಾಳ ಗಿಡ ಮತ್ತು ಹೂವಿನ ಗಿಡ ಎಲ್ಲನೂ ನೀವು ಹಾಕಿರ್ತೀರಲ್ಲ ಪಾಟಲ್ಲಿ, ಅದರಲ್ಲಿ ಸೈಡಲ್ಲಿ ಜಾಗ ಇರುತ್ತೆ ನೋಡಿ, ಅದರಲ್ಲೂ ನೀವು ಸೊಪ್ಪಿನ ಬೀಜನ ಚೆಲ್ಕೋಬೋದು. ಈಗ ಬೇಷನ್ನೇ ಬೇಕು ಅಂತ ಏನಿಲ್ಲ, ಬೇಷನ್ ಇಡೋ ಅಂಥವ್ರು ಇಡ್ಬೋದು. ಇಲ್ಲ ಅಂದರೆ ನೀವು ಆ ಪಾಟಲ್ಲಿ ಸೈಡಲ್ಲೆಲ್ಲ ಜಾಗ ಇರುತ್ತಲ್ಲ, ಅದರಲ್ಲೂ ಸಹ ಸೊಪ್ಪೆಲ್ಲ ಬೆಳ್ಕೊಬೋದು. ನಾನು ಸೊಪ್ಪಿನ ಬೀಜನ ಈ ಬೇಷನ್ಗೂ ಸಹ ಹಾಕಿರ್ತೀನಿ. ಮತ್ತು ಈ ಪಾಟಲ್ಲೆಲ್ಲ ಹೂವಿನ ಗಿಡ ಒಂದೊಂದೇ ಹಾಕಿರ್ತೀವಲ್ಲ, ಅದರಲ್ಲೂ ಸೈಡಲ್ಲೆಲ್ಲ ಜಾಗ ಇರುತ್ತೆ ನೋಡಿ, ಅದಕ್ಕೂ ಸಹ ಸೊಪ್ಪಿನ ಬೀಜ ಎಲ್ಲ ಚೆಲ್ಲಿರ್ತೀನಿ. ನಾನು ಯಾವುದನ್ನು ಖಾಲಿ ಬಿಡೋದಿಲ್ಲ, ಯಾಕೆಂದರೆ ನಾನು ಸುಮಾರು ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ. ಯಾಕೆಂದರೆ ಒಂದು ಪಾಟಲ್ಲಿ ನಾನು ಒಂದೇ ಒಂದು ಗಿಡ ಹಾಕೋದಿಲ್ಲ, ಅದರಲ್ಲಿ ಯಾವುದಾದ್ರು ಒಂದು ತರಕಾರಿ ಬೀಜನೋ ಇಲ್ಲ ಸೊಪ್ಪಿನ ಬೀಜನೋ ಏನಾದರೂ ಹಾಕಿರ್ತೀನಿ. ಯಾಕೆಂದರೆ ನಾವು ಒಂದೊಂದೇ ಪಾಟಲ್ಲಿ ಒಂದೊಂದೇ ಗಿಡ ಇಡ್ತಾ ಹೋಗ್ತು ಅಂದರೆ ಎಷ್ಟೊಂದು ಪಾಟೆಲ್ಲ ತರಬೇಕಾಗುತ್ತೆ ಅಲ್ವಾ. ಹಾಗಾಗಿ ನಾನು ಅದೇ ಥರನೇ ಮಾಡೋದು ಯಾವಾಗ್ಲೂ. ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿದಾಗ ನಮಗೆ ವೇಸ್ಟ್ ಅಂತೂ ಸಿಕ್ಕೇ ಸಿಗುತ್ತೆ, ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡು ಈ ಥರ ಮಾಡ್ಕೊಳ್ಳಿ. ಈಗ ಗೊಬ್ಬರಕ್ಕೆಲ್ಲ ದುಡ್ಡು ಕೊಡೋ ಅಂಥದ್ದು ಏನೂ ಇರೋದಿಲ್ಲ, ಈ ಥರ ಮಾಡಿದ್ರೆ ಈಸಿಯಾಗಿ ಗೊಬ್ಬರನೂ ಸಹ ಸಿಗುತ್ತೆ. ನೋಡಿ ಅಲ್ಲಿ ಸಣ್ಣ ಸಣ್ಣ ಜಿಡಿ ಸ್ಟಾರ್ಟ್ ಆಯಿತು. ಇನ್ನು ಜಾನಿ ನೋಡಿ ಮನೆಗೆ ಹೋಗ್ತಾ ಇಲ್ಲ, ನಾನು ಕೆಲಸ ಮಾಡ್ತಿದ್ರೆ ಅಲ್ಲೇ ಇರ್ತಾನೆ, ನೆಂದಿದ್ದಾನೆ. ನನಗೆ ಎಡಗಡೆ ಕಣ್ಣು ಯಾಕೆ ಅಂತ ಗೊತ್ತಿಲ್ಲ, ಹೊಡ್ಕೊತಾನೆ ಇರುತ್ತೆ. ಇನ್ನೂ ಯಾವ ಕಷ್ಟ ಅನುಭವಿಸ್ಬೇಕೋ ಏನೋ ಗೊತ್ತಿಲ್ಲ, ಹಂಗಾಗಿ ಅದು ಹೊಡ್ಕೊತಾನೆ ಇರುತ್ತೆ. ಮತ್ತು ತಲೆಗೂ ಸಹ ಎಣ್ಣೆ ಎಲ್ಲ ಹಚ್ಚಿ
ನೋಡಿ ಮಳೆ ಬರ್ತೈತೆ ಜನ, ಮಳೆ ಬರ್ತೈತೆ, ಹೋಗು. ನೆಂದು ಬಿಟ್ಟಿದ್ಯಾ? ಹಾಂ, ನೆಂದು ಬಿಟ್ಟಿದ್ಯಲ್ಲವ್ವ? ಹುಲಿ ನೀನು ಕುಂಡವ್ವ.
ನೋಡಿ ಇವನನ್ನು ನೋಡಿ, ಜಿಡಿ ಬರ್ತೈತೆ ನೋಡಿ ಅಲ್ಲಿ, ಅಂದರೂ ಇವನು ಹೋಗ್ತಾನೆ ಇಲ್ಲ. ಸಿಂಟೆಕ್ಸ್ ಇಟ್ಟಿದ್ದಾರಲ್ಲ, ಅದ್ರ ಕೆಳಗಡೆ ಮಳೆ ಬಂದರೂ ನೆನೆಯೋದಿಲ್ಲ, ಅಂದರೆ ಜೋರಾಗಿ ಬಂದರೆ ನೆನೆಯುತ್ತೆ. ಅಲ್ಲೇ ನಾನು ಕೆಲಸ ಎಲ್ಲ ಮಾಡೋದು, ಹಂಗಾಗಿ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಮತ್ತು ಜಿಡಿಯನ್ನಿನೂ ಸ್ಟಾರ್ಟ್ ಆಯಿತು, ಇವನು ಹೋಗ್ತಾನೆ ಇಲ್ಲ. ನಾನು ಎಷ್ಟು ಹೇಳಿದ್ರು ಅವ್ನು ನನ್ನ ಬಿಟ್ಟು ಹೋಗೋದಿಲ್ಲ, ನನ್ನ ಜೊತೆಯಲ್ಲೇ ಇರ್ತಾನೆ ನೋಡಿ. ಯಾವ ಜನ್ಮದಲ್ಲಿ ಏನಾಗಿದ್ನೋ ಏನೋ, ಈ ಜನ್ಮದಲ್ಲಿ ನಾಯಿ ರೂಪದಲ್ಲಿ ಬಂದು ನನ್ನ ಜೊತೆಯಲ್ಲೇ ಇದ್ದಾನೆ. ಮಗನಿಗಿನ್ನೂ ಹೆಚ್ಚು ಹೇಳಬೇಕು ಅಂದರೆ ನಮ್ಮ ಮಕ್ಕಳೇ ಈ ಥರ ನಮ್ಮ ಜೊತೆಯಲ್ಲಿ ಇರೋದಿಲ್ಲ. ಇನ್ನು ಜಾನಿ ಅಂತೂ ನಾನು ಒಂದು ಸೆಕೆಂಡು ಬಿಟ್ಟಿರೋದಿಲ್ಲ. ನೋಡಿ ಇಷ್ಟು ಸಿಕ್ಕಿದೆ ಇವತ್ತು. ಸ್ವಲ್ಪ ಸ್ಫಟಿಕ ಮತ್ತು ದಾಸವಾಳನೇ ಜಾಸ್ತಿ ಸಿಗ್ತಿದೆ, ಸ್ವಲ್ಪ ಶಂಖದ ಹೂವು, ಒಂದೇ ಒಂದು ಟೊಮೊಟೊ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.